ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to my channel. ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾನು ಆರಾಮಿದ್ದೀನಿ ನೋಡ್ರಿ, ನೀವು ಕೂಡ ಆರಾಮಿದ್ದೀರ ಅನ್ಕೊತೀನಿ. ಬರ್ರಿ, ಮಧ್ಯಾಹ್ನದಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕತ್ತೀನಿ. ಮಧ್ಯಾಹ್ನದ ಅಡುಗೆಲಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಕತ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ಆದಷ್ಟು ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ನಾನು ಬೆಳಗ್ಗೆ ವ್ಲಾಗ್ ಮಾಡೋಕ್ಕೆ ಕಷ್ಟ ಆಗುತ್ತೆ, ಯಾಕಂದರೆ ಅಂಗಡಿ ನೋಡಿಕೊಂಡು ಮತ್ತು ನಮ್ಮದು ಹೋಟ್ಲ್ ಐತೆ, ಹೋಟ್ಲ್ ಆದಮೇಲೆ ಅಂಗಡಿಗೆ ಹೋಗಬೇಕು. ಅಂಗಡಿ ಆಗ ಹಂಗಾಗಿ ಎರಡು ಇರೋದ್ರಿಂದ ಬೆಳಗ್ಗೆ ವ್ಲಾಗ್ ಮಾಡೋಕ್ಕಾಗಂಗಿಲ್ಲ. ಹಂಗಾಗಿ ನಾನು ಟೈಮ್ ಸಿಕ್ಕಾಗೆಲ್ಲ ಈ ಥರ ಮಧ್ಯಾಹ್ನ ಸಾಯಂಕಾಲ ವ್ಲಾಗ್ ಮಾಡಕತ್ತೀನಿ ನೋಡಿರಿ. ಇದು ಬಂದು ಮಧ್ಯಾಹ್ನ ನಾನು ನಮ್ಮ ಮನೆಯವರು ಇರಲಿಲ್ಲ, ಅವ್ರು ಬೇರೆ ಕಡೆ ಹೋಗಿದ್ದರು. ಹಂಗಾಗಿ ನಾನು ಒಬ್ಬಾಕಿಗೆ ಅಂತೇಳಿ ಅನ್ನ ಸಾರು ಮಾಡ್ಕೊಂಡ್ರಾಯ್ತು ಅಂತೇಳಿ ಆ ಕಡೆ ರೈಸ್ಗೆ ಇಟ್ಟಿದ್ದೀನಿ, ಈ ಕಡೆ ಸಾರು ಟೊಮೆಟೊ ರಸಮ್ ಮಾಡ್ಕೊತಾ ಇದ್ದೀನಿ. ಟೊಮೆಟೊ ರಸಮ್ನ ನಾನು ಟೊಮೆಟೊನ ಕಟ್ ಮಾಡಿ ಮಿಕ್ಸಿಗೆ ಹಾಕ್ಕೊಂಡು ಅದರಲ್ಲಿ ಖಾರ ಉಪ್ಪು ಹಾಕಿ ಒಗ್ಗರಣೆ ಹಾಕ್ಕೊಂಡು ಸ್ವಲ್ಪ ಬೇಕಿದ್ದಷ್ಟು ನೀರು ಸೇರಿಸ್ಕೊಂಡ್ಬಿಟ್ರೆ ರಸಮ್ ರೆಡಿ ಆಗುತ್ತೆ. ಅದಕ್ಕೆ ಒಗ್ಗರಣೆ ಬೆಳ್ಳುಳ್ಳಿ ಜೀರಿಗೆ ಸಾಸಿವೆ ಹಾಕ್ಕೊಂಡು ಒಗ್ಗರಣೆ ಕೊಟ್ಕೊಂಡೆ. ಅಷ್ಟೊತ್ತಿಗೆ ನಮ್ಮ ಅಂಗಡಿಯಲ್ಲಿ ಕಸ್ಟಮರ್ ಕೂಗಕತ್ತಿದ್ರು. ಮತ್ತೆ ಬಂದು ಅಂಗಡಿಯಲ್ಲಿ ಅವ್ರಿಗೇನು ಬೇಕು ಕೇಳಿ ಕೊಟ್ಟು ಮತ್ತೆ ಅಡುಗೆ ಮನೆ ಕಡೆ ಹೋಯ್ತು ನೋಡ್ರಿ ನನ್ನ ಪಯಣ.
ನೋಡಿ ಹಿಂಗೆ ನಾವು ಹೊರ ಮನ್ಯಾಗ ಅಂಗಡ್ಯಾಗ, ಮನ್ಯಾಗ ಅಂಗಡ್ಯಾಗ. ಅಡುಗೆ ಮನೆಯ ಕತೆ ಏನಾಯಿತು ನೋಡ್ರಿ. ಕುದಿಯಾಕಿಟ್ಟು ಅಂಗಡಿಯಾಗ ಹೋಗಿ ನಾನು. ಟೈಮ್ ಬೇರೆ 1:30 ಆಗ್ಯದ. ಹೊಟ್ಟೆ ಬೇರೆ ಹಶು ಆಕತ್ತದ. ಹಂಗಾಗಿ ಜಲ್ದಿ ಏನಾರ ಮಾಡ್ಕೊಂಡ್ರೆ ಆಯಿತು ಅಂತ. ಅವು ಈ ಕಡೆ ರೈಸ್ ಆಗ್ಯದ. ಇದು ಟೊಮೆಟೊ ರಸಮ್ ಮಾಡೀನಿ. ನನಗೆ ರಸಮ್ ಅಂದರೆ ಭಾಳ ಇಷ್ಟ. ಹಂಗಾಗಿ ನಾನು ಒಬ್ಬಾಕಿ ಇರೋದ್ರಿಂದ ಮನೆಯವರು ಏನಾದರೂ ನಾವು ಮಾಡಿದ್ದು ಉಣ್ತಾರೆ, ಹಂಗೇನಿಲ್ಲ. ನನಗೆ ರಸಮ್ ಅಂದರೆ ಭಾಳ ಇಷ್ಟ. ಹಂಗಾಗಿ ಅನ್ನ ರಸಮ್ ಉಂಡ್ರೆ ಆಯ್ತು ಅಂತ ಟೊಮೆಟೊ ರಸಮ್ ಮಾಡ್ಕೊಂಡಿನಿ. ಜಲ್ದಿನೇ ಆಗ್ತದೆ. ಅರ್ಧಂಬರ್ಧ ಬಿಡೋದು ಹೋಗೋದು ಮನ್ಯಾಗ ಕೆಲಸ ಎಲ್ಲ ಯಾರು ಕರೀತಾರಲ್ಲ ಹೋಗ್ಬಿಡೋದು. ಇದು ಮರ್ತಗೇನ ಆಯ್ತು. ಇಲ್ಲಿ ಒಲೆ ಮೇಲೆ ಏನಾರ ಇಟ್ರಿಗಿನ ಆಯ್ತು, ಮುಗೀತು ಕತಿ. ಹಾಲು ಏನಾರ ಇಟ್ಟೋದೆ ಅಂದರೆ ಆಯ್ತು, ಅದು ಒತ್ತಿ ಎಲ್ಲ ಇದಾಗ ಮಟ ಗೊತ್ತಾಗಂಗಿಲ್ಲ. ನಾನು ಒಬ್ಬಕ್ಕಿದ್ರೆ ಇದೇ ಪರಿಸ್ಥಿತಿ. ಇಲ್ಲಾಂದರೆ ನಮ್ಮ ಮನೆಯವರಿದ್ದರೆ ಅವ್ರು ಅಂಗಡಿಯಾಗ ಕುಂದಿರ್ತಾರೆ, ನಾನು ಅಡುಗೆ ಕೆಲಸ ಎಲ್ಲ ಮುಗಿಸ್ಕ್ಯಾನಿ. ಇಲ್ಲಾಂದ್ರೆಗಿನ ನಾನು ಹಿಂಗೆ ಅಂಗಡಿಯಾಗ ಹೊರ ಮನ್ಯಾಗ ಅಡ್ಡಾಡೋದಾಗ್ಬಿಡ್ತದೆ. ಅಲ್ಲೇ ಕುಂತಾಗ ಯಾರೂ ಬರಂಗಿಲ್ಲ.
ಇದಕ್ಕೆ ಉಪ್ಪು ಹಾಕಿನೇ ಇಲ್ಲ, ನನಗೂ ನೆನಪೇ ಇಲ್ಲ. ಹಾಕಿದ್ದೀನಿ, ಇಲ್ಲಾಂದ್ರೆ ಎರಡೆರಡು ಸಲ ಹಾಕಿ ಮತ್ತೆ ಉಪ್ಪು.
ಹಂಗೆ ಅಂಗಡಿ ನೋಡ್ಕೊತ ಕಸ ಮುಸ್ರೆ ಎಲ್ಲನೂ ಮಾಡ್ಕೊತೀನಿ. ಹಂಗೆ ಬಟ್ಟೆ ಕೂಡ ತೊಳೆದೆ ನಾನು. ತೊಳೆದು ಈಗ ಬಟ್ಟೆನ ಒಣ ಹಾಕ್ತಾಯಿದ್ದೀನಿ. ಮಾಳಿ ಮೇಲೆ ಹಾಕ್ಬೇಕಂದ್ರೆ ಬಿಸಿಲೇನೋ ಇತ್ತು, ಆದರೆ ನಾನೇ ಹಾಕಲಿಲ್ಲ. ಯಾಕಂದರೆ ಮೋಡ ಕೂಡ ಇತ್ತು, ಮಳೆ ಬಂದರೆ 5 ನಿಮಿಷದಾಗ ಬಂದುಬಿಡ್ತದೆ. ಹಂಗಾಗಿ ಮತ್ತು ನಾನು ಅಂಗಡಿಯಲ್ಲಿ ಇರ್ತೀನಿ, ಬರತ್ತಾ ನಾನು ಬರೋಷ್ಟೊತ್ತಿಗೆ ತೊಳೆದೋಗ್ಬಿಡ್ತಾವೆ, ಒಗ್ದದ್ರಾಗೂ ಸಾರ್ತಿಲ್ಲ ಹಂಗಾಗುತ್ತಂತೇಳಿ. ಇಲ್ಲಾದರೆ ಗಾಳಿಗಾದರೂ ಆರ್ತವಂತೇಳಿ ನಾನು ಹೊರಗಡೆನೇ ಆರಾಕ್ತಾಯಿದ್ದೀನಿ. ಬಿಸಿಲು ಬೀಳೋಂಗಿಲ್ಲ, ಗಾಳಿ ಇರುತ್ತಲ್ಲ ಅದಕ್ಕೆ ಆರ್ತವಂತೇಳಿ ಹೊರಗಡೆನೇ ಹಾಕ್ತಾಯಿದ್ದೀನಿ. ನಾನು ಅಂಗಡಿ ನೋಡ್ಕೊತಾನೆ ಒಂದೊಂದು ಕೆಲಸನ ಮುಗಿಸ್ಕೊಂಡ್ಬಿಡ್ತೀನಿ. ಇಲ್ಲಾಂದರೆ ಕೆಲಸ ಹಂಗೆ ಇದ್ಬಿಡ್ತಾವೆ, ಅಷ್ಟು ಒಮ್ಮೆಗ್ಲೇ ಮಾಡೋಕ್ಕಾಗಂಗಿಲ್ಲ. ಹಂಗಾಗಿ ಎಲ್ಲನೂ ಒಂದೊಂದು ಒಂದೊಂದು ಮಾಡ್ಕೊಂಬಿಡ್ತೀನಿ ಟೈಮ್ ಇದ್ದಾಗ, ಯಾರು ಬಂದಿಲ್ಲ ಅಂದರೆ. ಆದರೆ ನಾನು ಏನಾದ್ರು ಕೆಲಸ ಮಾಡೋಕೆ ಕುಂತಾಗೆ ಬರ್ತಾರೆ, ಅದನ್ನು ಬಿಟ್ಟು ಬಿಟ್ಟು ಹೋಗಬೇಕು, ಏನು ಮಾಡೋಕ್ಕಾಗಂಗಿಲ್ಲ, ನಮ್ಮ ಕೆಲಸನೇ ಅದೇ ಅಂಥೇಳಿ ನಿರ್ವಿಲ್ಲ ಹೋಗಲೇಬೇಕು. ಅದನ್ನ ಪೂರ್ತಿ ಆಗಲ್ಲ ಒಂದು ಕೆಲಸ ಅಂದರೆ, ಏನು ಮಾಡೋಕ್ಕಾಗಂಗಿಲ್ಲ, ಇರೋದೇ ಅಷ್ಟು ಅಂದ್ಕೊಂಡು ಅದೆಲ್ಲ ಮುಗ್ಸ್ಕೊಂಡು ಮತ್ತೆ ಬರೋದು, ಮತ್ತೆ ಆದಷ್ಟು ಮಾಡೋದು, ಮತ್ತೆ ಅಂಗಡಿಯಾಗ ಹೋಗೋದು, ಇದೇ ರೀತಿ ಆಗುತ್ತೆ ನಮ್ಮದು ಕೆಲಸ.
ಇರೋದೇ ಹಾಗೆ ವ್ಯಾಪಾರ ಅಂದಮೇಲೆ ಇದೆಲ್ಲ ಮಾಮೂಲಿ. ಇಲ್ಲಿ ನೋಡ್ರಿ, ನಮ್ಮ ಅರ್ಜುನ ಹೆಂಗೆ ಕುಂತಾನ ಕಾಯ್ಕೊಂತ ನನ್ನ. ಅಂದರೆ ಅಂಗಡಿಯಲ್ಲಿ ಇದ್ದರೆ ಅಂಗಡಿಯಲ್ಲಿ ಕುಂತಿರ್ತೀನಲ್ಲ, ಅಲ್ಲೇ ಇರ್ತಾನೆ. ಮನ್ಯಾಗ ಬಂದರೆ ನನ್ನ ಹಿಂದಾನೆ ಬಂದುಬಿಡ್ತಾನೆ. ಒಟ್ಟು ಅವನಿಗೆ ಯಾವಾಗಲೂ ಜೊತೆ ಇರಬೇಕು. ಇಲ್ಲಿ ನಾನು ಬಟ್ಟೆ ಆರಾಕತ್ತೀನಲ್ಲ, ಅಲ್ಲಿ ಮನೆಯಾಗಿಂದ ಬಂದು ಇಲ್ಲಿ ಮಲ್ಕೊಂಡ ನೋಡಿರಿ. ಊಟಕ್ಕೆ ಕೂಡ ಕೊಟ್ಟೆ ಅವನಿಗೆ, ಆದರೆ ಊಟ ಮಾಡೋಕೆ ಮನಸ್ಸಿಲ್ಲ, ಯಾಕಂದರೆ ನಮ್ಮ ಮನೆಯವ್ರು ಇಲ್ಲಲ್ಲ. ಅವನಿಗೆ ನಮ್ಮ ಮನೆಯವ್ರು ಇಲ್ಲ ಅಂದರೆ ಸ್ವಲ್ಪ ಊಟ ಸೇರಂಗಿಲ್ಲ. ಫುಲ್ ಹಶ್ವೆ ಆದ್ರಷ್ಟೇ ಉಣ್ತಾನೆ. ಇವಾಗ ನಾನೇನು ಪೆಡಿಗ್ರಿ ಹಾಕಿದ್ನಲ್ಲ, ಅದಷ್ಟೇ ತಿನ್ನ, ಸ್ವಲ್ಪ ರೈಸ್ ಉಣ್ಣ, ಅದಾದಮೇಲೆ ತಿಂದಿಲ್ಲ. ನಮ್ಮ ಮನೆಯವರಿದ್ದರೆ ಫುಲ್ ಊಟ ಮಾಡ್ತಾನೆ.
ಚಿನಿ ಅಚ್ಚು, ನಂಗೆ ಮ್ಯಾಲೆ ಮೇಲೆ ಉಣ್ಲ ಬೇಡ ಉಣ್ಲ ಬೇಡ ಅಂತಂದ. ಹಾಂ, ಬರೀ ಅವಷ್ಟು ತಿಂದರೆ ಯಾರು ಉಣ್ಬೇಕು? ಅಚ್ಚು ಊಟನೇ ಮಾಡಂಗಿಲ್ಲ, ಬರೀ ತಿಂಡಿ ಕೇಳ್ತಾನೆ. ಚಾಕ್ಲೇಟ್ ತಿಂದೆ ಅಂತ, ಚಾಕ್ಲೇಟು ಕುರ್ಕುರೆ ಅಂತ ಕೇಳ್ತಾನೆ. ಗಿಡ್ಡು ನೋಡ್ರಿ, ನಮ್ಮ ಗಿಡದಾಗ ಎಷ್ಟು ಚಂದ ಹೂವು ಅಳ್ಯಾವ, ದಾಸವಾಳ ಹೂವು ಎಷ್ಟಕ್ಕೊಂದು ಆಗ್ಯಾವ ನೋಡ್ರಿ. ಇದು ನಮ್ಮ ಕೈ ತೋಟ ಅಂತಲೇ ಹೇಳ್ಬೋದು. ಏನಚ್ಚು ಇಲ್ಲ ನಮ್ಮ ಅರ್ಜುನ್ ಯಾಕ ಊಟ ಮಾಡೋದು ಬಿಟ್ಟು ಜಗಳ ಮಾಡ್ತಿದೀ? ಹಾಯ್, ಯಾರನ್ನ ಹುಡ್ಕಾಕತ್ತಾನ? ಅಚ್ಚು ಊಟ ಮಾಡಚ್ಚು. ಓ
ಅಂಗಡಿಗೆ ಹೋಗಿದ್ದೆ, ಅಂಗಡಿಯಾಗೆ ಕಸ್ಟಮರ್ ಬಂದಿದ್ದರು. ಅಂಗಡಿಯಲ್ಲಿ ಹೋಗಿ ಕೊಟ್ಟು ಬಂದು ಮುಖ ಎಲ್ಲ ತೊಳ್ಕೊಂಡು ಬಂದೆ ಊಟ ಮಾಡೋಕ್ಕೆ ಅಂತ. ಯಾಕಂದರೆ ಹೊಟ್ಟೆ ಅಂದರೆ ಭಾಳ ಹಶ್ವಾಗಿತ್ತು, 2 ಗಂಟೆ ಆಗಿತ್ತಲ್ಲ. ಒಂದೊಂದು ಸಲ ಜಲ್ದಿ ಊಟ ಮಾಡಿದರೆ, ಬೆಳಗ್ಗೆ ಜಲ್ದಿ ಊಟ ಮಾಡಿದರೆ ಜಲ್ದಿನೇ ಹಶ್ವಾಗ್ಬಿಡ್ತದೆ. ಇವತ್ತು 2 ಗಂಟೆ ಆಯ್ತು ನೋಡಿರಿ, ಇವಾಗ ಊಟ ಮಾಡಬೇಕು. ಇಲ್ಲಿ ನಾನು ಬೆಳಗ್ಗೆನೇ ತೊಳೆದಿಟ್ಟಿದ್ದೆ ಮೊಸರೆ ಎಲ್ಲ ತಿಕ್ಕಿ ಇಟ್ಟಿದ್ದೆ, ಅವನ್ನ ಜೋಡಿಸ್ಕೊತಾ ಇದ್ದೀನಿ. ಇವಾಗೂ ಯಾರೂ ಇಲ್ಲಲ್ಲ, ಎಲ್ಲ ಜೋಡಿಸ್ಕೊಂಡು ನಾನು ಪ್ಲೇಟ್ ತೊಗೊಳಕಂತ ಹೋದ್ನೆ, ಇವೆಲ್ಲ ಕಂಡು ಹಂಗಾಗಿ ಎಲ್ಲ ಜೋಡಿಸ್ಕೊಂಡ್ಬಿಟ್ರಾಯ್ತು, ಜೋಡಿಸ್ಕೊಂಡು ಊಟ ಮಾಡಿದ್ರೆ ಆಯ್ತು ಅಂತೇಳಿ ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ಇಲ್ಲಾಂದ್ರೆ ಆ ಕೆಲಸ ಅಲ್ಲಿಗೆ ಸರಿ ಹೋಗ್ಬಿಡ್ತದೆ. ಇರಲಿ ಬಿಡು, ಆಮೇಲೆ ಮಾಡಿದ್ರಾಯ್ತು ಅಂದ್ಬಿಡ್ತೀವಿ ನಾವು. ಆಮೇಲೆ ಎಲ್ಲನೂ ಒಮ್ಮೆಕ ಅದ್ಗಳಿಗೆ ಭಾಳ ಕೆಲಸ ಅನ್ಸ್ಬಿಡ್ತದೆ. ಹಾಗೆ ಒಂದೊಂದೇ ಒಂದೊಂದೇ ಕೆಲಸ ಮಾಡ್ಕೊತಿದ್ರೆ ಏನೂ ಅನ್ಸಂಗಿಲ್ಲ.
ಅಡುಗೆ ಮಾಡುವಾಗ ಆ ಕಡೆ ಈ ಕಡೆ ಆಗಿರ್ತಾವಲ್ಲ ಸಾಮಾನು ಕೂಡ ಹಂಗೆ ಜೋಡಿಸ್ಕೊಂಡು ಅದನ್ನ ನಂತರ ಊಟಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಊಟಕ್ಕೆ ಕುಂತಾಗೂ ಬಂದಿರ್ತಾರೆ, ಹಂಗೆ ಏನು ಮಾಡೋಕ್ಕಾಗಂಗಿಲ್ಲ, ಊಟ ಮಾಡ್ಕೊತಾನೆ ಹೋಗ್ತೀನಿ. ನಾನು ಅನ್ನ ಮಾಡಿದಗಳಿಗೆ ಫಸ್ಟ್ ಈ ಥರ ಮುಖ ಒರೆಸೋದು ಅಂತಾರೆ. ಅಂದರೆ ಅಡುಗೆ ಏನು ಮಾಡಿರ್ತೀವಲ್ಲ ಅದ್ರ ಮುಖ ಒರೆಸಿ ಆಮೇಲೆ ಎರಡು ತುತ್ತು ತೆಗೆದಿಟ್ಟು ಆಮೇಲೆ ನಾನು ಊಟಕ್ಕೆ ನೀಡ್ಕೋತಾ ಇದ್ದೀನಿ. ಇವಾಗ ಬಂದು ರೈಸ್ ಮತ್ತು ತುಪ್ಪ ಮತ್ತು ರಸಮ್ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಆಗಿತ್ತು ನೋಡಿರಿ. ಹಸಿದಾಗ ಏನಿದ್ದರೂ ಅಮೃತನೇ ಅನ್ಸುತ್ತೆ. ಫುಲ್ ಹಶ್ವಾಗಿತ್ತು ನನಗಂತೂ. ಅದ್ರಾಗ ಬಿಸಿ ಅನ್ನ, ತುಪ್ಪ, ಈ ಥರ ತಿಳಿಸಾರು ಅಂತ ಇದ್ದರೆ ಸಾಕು, ಏನೂ ಬೇಕಿರಂಗಿಲ್ಲ. ನಾನು ಆವಾಗಲೇ ಹೇಳ್ದಂಗೆ ಹಶ್ವಾದಾಗ ಏನು ಕೊಟ್ಟರು ತಿಂತೀವಿ. ನನಗೂ ಕೂಡ ಹಂಗೆ ಅನಿಸ್ತು, ಹಸಿವು ತಡ್ಕೊಳಕ್ಕಾಗಂಗಿಲ್ಲ ನೋಡಿರಿ. ಇಷ್ಟು ಅನ್ನ, ತುಪ್ಪ, ರಸಮ್ ಮತ್ತು ನಾವಂತೀವಿ ನಮ್ಮ ಕಡೆ ಎಲ್ಲ ಡೋಣಿ ಅಂತೀವಿ, ಬೋಟಿ ಅಂತಾರೆ, ನಮ್ಮ ಕಡೆ ಡೋಣಿ ಅಂತೀವಿ. ಬರ್ರಿ ಬಿಸಿ ಬಿಸಿ ಅನ್ನ ರಸಮ್ ಊಟ ಮಾಡೋಣಂತ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸ್ರಿ. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.